ಸ್ವಾಮಿ ಶರಣಂ. ಎಲ್ಲ ಅಯ್ಯಪ್ಪ ಭಕ್ತರಿಗೆ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ ಹಾಗೂ V H S media YouTube channel ಮೂಲಕ ಮತ್ತೊಂದು ಸಂತೋಷದ ಸುದ್ದಿಯನ್ನು ನಾವು ಹಂಚ್ಕೊಳ್ಳೋಕ್ಕೆ ಬಂದಿದ್ದೀವಿ.
ಸ್ವಾಮಿ ಶರಣಂ.
ಅದು ಅಂದರೆ ಆ ಭಗವಂತನ ಭಕ್ತರು ಒಂದು ಕಡೆ ನಮ್ಮ ಸಂಪ್ರದಾಯ ಅನಾಚ ಆಚಾರ ವಿಚಾರ ಎಲ್ಲ ಅನಾಚಾರವಾಗಿ ಮಾರ್ಪಾಡಾಗದಿರುವಂತಹ ದೃಶ್ಯಗಳನ್ನು ತಾವೆಲ್ಲ ನೋಡಿದಿರ. ಆ ಒಂದು ಶಬರಿಮಲೆಯ ಪಂಪಾ ತೀರದಲ್ಲಿ ಎಂಥ ಜಾಲಿ ಟ್ರಿಪ್ ನಡೀತಾ ಇದೆ ಅನ್ನೋದು. ಆದರೆ ಮತ್ತೊಂದೆಡೆ ಭಕ್ತರು ನಾವು ಶಬರಿಮಲೆ ಯಾತ್ರೆ ಮಾಡೋದಾದ್ರೆ ಮಂಡಲ ವ್ರತ ಮಾಡಿ ಹೋಗ್ತೀವಿ ಅಂತ ಒಬ್ರು ಸ್ವಾಮಿಗಳು ನಮ್ಮ ಜೊತೆ ಇದ್ದಾರೆ. ಅವರು ಹದಿನೆಂಟನೇ ವರ್ಷ ಅಂತ ಈ ವರ್ಷ ಯಾತ್ರೆ. ಆ ಸ್ವಾಮಿಗಳನ್ನ ಮಾತಾಡ್ಸೋಣ. ಸ್ವಾಮಿ ಶರಣ ಸ್ವಾಮಿ,
ಸ್ವಾಮಿ ಶರಣಂ ಸ್ವಾಮಿ. ಸ್ವಾಮಿ ಶರಣಂ ಸ್ವಾಮಿ.
ನಿಮ್ಮ ಹೆಸರು, ನಿಮ್ಮ ಊರು?
ನಮ್ಮ ಹೆಸರು ಸ್ವಾಮಿ, ನಾವು ಚಾಮರಾಜನಗರ ತಾಲೂಕು ಉಗೇನದ ಉಂಡಿ ಅಂದ್ಬಿಟ್ಟು.
ಹ್ಮ್ ಹ್ಮ್
ನಮ್ಮ ಹೆಸರು ಮಂಜುನಾಥ್ ಅಂತ. ನಾವು ಈ ಸರಿ ಹದಿನೆಂಟನೇ ಪಡಿ ಮಾಡ್ತಾಯಿದ್ದೀವಿ.
ಹ್ಮ್
ಹದಿನೆಂಟನೇ ಪಡಿಲಿ ನಮಗೆ ಒಂದು ಸಂಕೋಚನೆ ಏನೋ ಒಂದು ಇದಿತ್ತು. ಅದು ನನಗೆ ಅಯ್ಯಪ್ಪ ಮಾಲ ಹಾಕಂತಪ್ನಿಂದ ನನಗೆ ಅದೆಲ್ಲ ವ್ರತ ಮರ್ತೋಯ್ತು. ನನಗೇನು ಅನ್ನಿಸ್ತಾನೆ ಇಲ್ಲ ಈಗ.
ಹ್ಮ್ ಹ್ಮ್
ಅವ್ರ ಹೆಸರು ಹೇಳಿದ್ರೆ ಸಾಕು ನನಗೆ ಒಂಥರ ಖುಷಿ ಪಡೋದು, ಒಂದು ಖುಷಿ ಆಯಿತು ನನಗೆ ಅಯ್ಯಪ್ಪ ಇದಕ್ಕೆ.
ಹ್ಮ್
ಅದರಿಂದ ಸ್ವಾಮಿ ಈ ಸಲ ನಾನು ಮಾಡ್ತಾ ಇರೋದು ಹದಿನೆಂಟನೇ ಪಡಿ ಸ್ವಾಮಿ.
ಹ್ಮ್
ಹದಿನೆಂಟನೇ ಸಲ ಸೊಸಿ ಪೂಜೆ ಮಾಡಿ ನಲವತ್ತೆಂಟು ದಿನ ವ್ರತ ಮಾಡೇಬೇಕು ಸ್ವಾಮಿ. ಅಷ್ಟು ಕಡ ಖಂಡಿತದಾಗ ಇದ್ದೀವಿ ಸ್ವಾಮಿ ಈಗ ನಾವು.
ಹ್ಮ್ ಹ್ಮ್ ಈಗ ನಲವತ್ತೆಂಟು ದಿನ ವ್ರತ ಮಾಡೋದ್ರಿಂದ ಸ್ವಾಮಿ ಅಯ್ಯಪ್ಪನಿಗೆ ಏನಾದರೂ ನೀವು ಕೊಡ್ತಾ ಇದ್ದೀರಾ, ಇಲ್ಲ ಯಾರಿಗೆ ಲಾಭ ಸ್ವಾಮಿ?
ಹ್ಞೂ ಸ್ವಾಮಿ ಸ್ವಾಮಿ, ಇದು ಅಯ್ಯಪ್ಪ ಸ್ವಾಮಿಯಿಂದ ನಮಗೆ ಬರೋಂಥ ಲಾಭ ಏನಪ್ಪ, ಅವ್ರ ಹೆಸ್ರು ಹೇಳಿ ನಾವು ಏನಾದ್ರು ಒಂದು ಮಾಡ್ತು ಅಂದ್ರೆ ಸ್ವಾಮಿ ನಮಗೆ ಲಾಭನೇ, ನಷ್ಟ ಅಂತೂ ಇಲ್ಲ.
ಹ್ಮ್ ಹ್ಮ್
ಅವ್ರ ಹೆಸ್ರು ಹೇಳಿದ್ರೆ ಸಾಕು, ನಮ್ಗೆ ಲಾಭನೇ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಅಷ್ಟು ವ್ರತ ಮಾಡಿ ಮಾಡಲೇಬೇಕು ಸ್ವಾಮಿ. ಇದು ಕಡ ಖಂಡಿತವಾಗಿ ಈ ಸಲ ಹದಿನೆಂಟನೇ ಪಡಿ ಮಾಡೇ ಮಾಡ್ತೀವಿ ಸ್ವಾಮಿ. ನಲವತ್ತೆಂಟು ದಿನ ವ್ರತ ಮಾಡ್ತೀವಿ.
ತುಂಬಾ ಸಂತೋಷ ಸ್ವಾಮಿ. ಈ ವ್ರತ ಮಾಡ್ತೀನಿ ಅಂತ ಒಂದು ಭಾವನೆ ನಿಮ್ಮಲ್ಲಿ ಬಂದಿರೋದಕ್ಕೆ ಮೊದಲಿಗೆ ನಿಮಗೆ ಸ್ವಾಮಿ ಶರಣಂ. ಮತ್ತು ನೀವು ಮಾಡಿದ್ದಲ್ಲದೆ ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಿದ್ದಾರೆ ಅವ್ರಿಗೆಲ್ಲನ ತಿಳಿ ಹೇಳ್ತಾ ಇರಿ. ನೀವು ಕೇಳೋದು ಬಿಡೋದು ಅವ್ರಿಗೆ.
ಸರಿ ಸ್ವಾಮಿ, ಸರಿ ಸ್ವಾಮಿ.
ಅದು ಯಾಕೆಂದ್ರೆ ಆ ಭಾಗ್ಯ ಅವ್ರಿಗೆ ಬರಬೇಕು.
ಹೌದು ಹೌದು ಹೌದಲ್ವ ಸ್ವಾಮಿ.
ಮತ್ತೆ ಇನ್ನೊಂದು, ನಿಮ್ಮದು ತೋಟ ಏನಾದರೂ ಇದೆಯಾ?
ಸ್ವಾಮಿ
ತೋಟ ಏನಾದರೂ ಇದೆಯಾ ನಿಮ್ಮದು?
ಏನೂ ಇಲ್ಲ ಸ್ವಾಮಿ, ಒಂದು ಟ್ರ್ಯಾಕ್ಟ್ರ್ ಇದೆ ಅಷ್ಟೇ ನಮ್ಮಲ್ಲಿ.
ಅಲ್ಲ, ಸುತ್ತಮುತ್ತ ಎಲ್ಲಾದರೂ ತೋಟಗಳಿದೆ ಅಲ್ವಾ?
ಹಾಂ ಇದೆ ಸ್ವಾಮಿ, ಇದೆ ಸ್ವಾಮಿ.
ಗೊತ್ತಿರೋರ್ದು. ನೀವು ಹದಿನೆಂಟನೇ ವರ್ಷದ ಯಾತ್ರೆ ಮಾಡುವಂಥ ತೆಂಗಿನ ಸಸಿಗೆ ಮಾಲಾಧಾರಣೆಯನ್ನು ಮಾಡಿದ ಮೊದಲ ದಿನದಿಂದ ಪೂಜೆಯನ್ನು ಮಾಡಿ. ನೀವು ಭಗವಂತನ ಅಲ್ಲಿಟ್ಟು ಅಲ್ಲಿಟ್ಟು ನೀವು ಇರುಮುಡಿ ಕಟ್ಟೋವರೆಗೂ ಅದಕ್ಕೆ ಪೂಜೆ ಆಗಬೇಕು.
ಸರಿ ಸ್ವಾಮಿ, ಸರಿ
ಶಬರಿಮಲೆ ಸನ್ನಿಧಾನಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ನಿಮ್ಮ ಸಂಕಲ್ಪವನ್ನು ಮಾಡಿಕೊಂಡು ದಯವಿಟ್ಟು ವಾಪಸ್ ತಗೊಬನ್ನಿ ಅದನ್ನು.
ಸರಿ ಸ್ವಾಮಿ, ಸರಿ ಸ್ವಾಮಿ, ಸರಿ ಸ್ವಾಮಿ,
ಅಲ್ಲಿ ಕೊಟ್ಟರೆ ನೀವು ಎಸಿತಾರೆ ಅವರು.
ಸರಿ ಸ್ವಾಮಿ, ಆಯ್ತು. ಸರಿ ಸ್ವಾಮಿ, ಆಯ್ತು ಸ್ವಾಮಿ.
ಅದನ್ನು ತಂದು ಆ ಒಂದು ಭಗವಂತನ ಯಾವುದೋ ಒಂದು ಹೆಸರನ್ನ ಆ ಸಸಿಗಿಟ್ಟು ನಿಮ್ಮ ಒಂದು ಸುತ್ತಮುತ್ತಲ ಯಾರೋ ಒಂದು ಸಂಬಂಧಿಕರೋ ಇಲ್ಲ ಎಲ್ಲ ಒಂದು ಕಡೆ ಬೆಳೆಸಿ ಅದು ಫಲ ಕೊಡುತ್ತೆ.
ಸರಿ ಸ್ವಾಮಿ,
ಆ ಫಲ ಕೊಟ್ಟಾಗ ಆ ಫಲವನ್ನು ತೆಗೆದು ಮತ್ತೆ ಅಭಿಷೇಕಕ್ಕೆ ಆ ಭಗವಂತನಿಗೆ ಬಳಸ್ಬೋದು.
ಸರಿ ಸ್ವಾಮಿ, ಆಯಿತು ಸ್ವಾಮಿ, thank you ಸ್ವಾಮಿ, ಹಂಗೆ ಮಾಡ್ತೀನಿ.
ಯಾಕೆಂದರೆ ಅಲ್ಲಿ ನೀವು ಮೊದಲಿಗೆ ಸಾಮಾನ್ಯವಾಗಿ ಕಡಿಮೆ ಜನಗಳ ಸ್ವಾಮಿಗಳು ಹೋಗ್ತಾ ಇದ್ರು, ಆಗ ನೀವು ತಗೊಂಡೋಗಿ ಸಸಿನ ನೆಡ್ತಾ ಇದ್ರು.
ಸರಿ ಸ್ವಾಮಿ.
ಈಗ ಜಾಗ ಇಲ್ಲ ಸ್ವಾಮಿ, ಅಲ್ಲಿ ಎಲ್ಲ ಮಾಡಿಫೈ ಮಾಡಿಬಿಡ್ತಾ ಇದ್ದಾರೆ.
ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸ್ವಾಮಿ.
ಈಗ ರೋಪ್ವೇ ತರ್ತೀನಿ.
ಭಸ್ಮ ಕೊಳೆ ಭಸ್ಮ ಕೊಳೆ ಹಿಂದ್ಗಡೆನೆ ತುಂಬ ಬೀಸಾಕೋರೆ ಸ್ವಾಮಿ, ನೋಡಿದ್ದೀವಿ ನಾವು ಅಲ್ಲೆಲ್ಲ.
ಹಾಂ, ಮತ್ತೆ ನೋಡಿದ್ದೀರಾ. ಅದಕ್ಕೋಸ್ಕರ ಇದು ನಿಮಗೇನು ತಪ್ಪೇನಿಲ್ಲ, ಆ ಭಗವಂತ ಸಸಿ ನೆಡಬೇಕು ಅಂತ ಹೇಳಿರೋದು.
ಹೌದು ಸ್ವಾಮಿ,
ಎಲ್ಲಿ ನೆಟ್ಟರು ಸಸಿನೇ, ಅಲ್ಲಿ ಹೋಗಿ ತಗೊಂಡೋಗಿ ಪೂಜೆ ಮಾಡಿಸಿ ತಂದು ಮತ್ತೆ ತಿರ್ಗಾ ನಿಮ್ಮ ಒಂದು ಸ್ವಸ್ಥಾನದಲ್ಲಿ ನೆಡಿ.
ಹೌದು ಸ್ವಾಮಿ, ಹೌದು ಸ್ವಾಮಿ. ಸರಿ ಸರಿ ಸ್ವಾಮಿ, ಸರಿ ಸ್ವಾಮಿ, ಆಯಿತು ಸ್ವಾಮಿ.
ಹ್ಞೂ, ಮತ್ತೆ ಸ್ವಾಮಿ ಹೇಳಿ.
ಸರಿ ಸರಿ ಸ್ವಾಮಿ,
ಭಾಳ ಸಂತೋಷ, ಮಂಡಲ ವ್ರತ ಮಾಡ್ತಾ ಇರೋದು ನೀವು.
ಸರಿ ಸ್ವಾಮಿ.
ಹೇಳಿ, ಬೇರೆ ಏನಾದರೂ ಭಕ್ತರಿಗೆ ಹೇಳಂಗಿದ್ರೆ ಹೇಳಿ.
ಸ್ವಾಮಿ ಇದು ಈ ನ ಹೇಳ್ತೀನಿ ಮತ್ತೆ ಸ್ವಾಮಿ, ಹೇಳ್ತೀನಿ ಸ್ವಾಮಿ. ಈ ನಂಬರ್ ಇದೇ ನಂಬರ್ ತಾನೇ ಸ್ವಾಮಿ ನಿಮ್ಮದು?
ಹೌದು ಹೌದು ಹೌದು,
ಸರಿ ಸ್ವಾಮಿ, ಸೇವ್ ಮಾಡ್ತೀನಿ ಸ್ವಾಮಿ ಇದೇ ನಂಬರ್.
ತುಂಬ ಸಂತೋಷ. ಇದು ಶಬರಿಮಲೆ ಆ ವ್ರತಧಾರಿಗಳಾಗಿ ಒಂದು ಕಡೆ ಆ ಮಹಿಳೆಯರು ಕುಟುಂಬ ಸಮೇತ ಬಂದು ಪಂಪೆಯಲ್ಲಿ ಜಾಲಿ ಟ್ರಿಪ್ ಮಾಡ್ತಾ ಇರುವಂತಹ ಈ ಸಂದರ್ಭದಲ್ಲಿ ನಮ್ಮ ಶಬರಿಮಲೆಯ ಸಂಪ್ರದಾಯ ಈ ರೀತಿ ಉಳಿದು ಮಂಡಲ ವ್ರತ ಮಾಡಿ ಎಲ್ಲರೂ ಹೋದರೆ ಆ ಅನಾಚಾರ ಆಚಾರಗಳಿಗೆ ಆಸ್ಪದನೆ ಇರಲ್ಲ.
ಸಂತೋಷ ಸ್ವಾಮಿ.
ಆ ಆಸ್ಪದಕ್ಕೆ ಕಾರಣ ಕರ್ತರು ನಾವೇ ಅನ್ನೋದನ್ನು ಮೊದಲು ಅರ್ಥೈಸ್ಕೊಳ್ಬೇಕು.
ಸರಿ,
ಗುರುಸ್ವಾಮಿಗಳು ಅನ್ನಿಸ್ಕೊಳ್ತಾರೆ, ಅವರು ಬರ್ಮ ಬರ್ಮುಡ ಚಡ್ಡಿಯಲ್ಲಿ ಹೋಗೋದು. ಆ ತ್ರಿವೇಂದ್ರಂಗೆ ಹೋದಾಗ ಅಲ್ಲಿ ಪಂಚೆನ ಉಟ್ಕೊಳ್ತಾರೆ, ಇಲ್ಲಿ ಸಿವಿಲಲ್ಲಿ ಹೋದಾಗ ಅಲ್ಲಿ ಮಾಡ್ತಾರೆ.
ಹೌದು ಹೌದು ಸ್ವಾಮಿ.
ಈ ಎಲ್ಲ ಕಾರ್ಯಗಳು ಆಗಬಾರ್ದು.
ಸರಿ ಸರಿ ಸ್ವಾಮಿ,
ಅದಕ್ಕಾಗಿ ದಯಮಾಡಿ ನಮ್ಮ ಸಂಪ್ರದಾಯ ಆಚಾರ ವಿಚಾರವನ್ನು ಉಳಿಸೋದ್ರಲ್ಲಿ ನಾವು ಮುಂದೆ ಬಂದರೆ ಎಲ್ಲವೂ ಸರಿ ಹೋಗುತ್ತೆ. ತುಂಬ ಧನ್ಯವಾದ ಸ್ವಾಮಿ ಮಂಜುನಾಥ ಸ್ವಾಮಿ ಅವರೇ.
ಸರಿ ಸ್ವಾಮಿ, ಆಯಿತು.
ನನಗಿಂತ ಕಿರಿಯವರು ಯಾರೂ ಇಲ್ಲ. V S S media YouTube ಚಾನಲ್ಗಾಗಿ ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿ ಶರಣಂ. ಎಲ್ಲರೂ ಮಂಡಲ ವ್ರತ ಮಾಡಲೇಬೇಕು.
ಸ್ವಾಮಿ ಶರಣಂ.
ಆ ಮಾಡಿದಾಗ ಆ ದೊರಕುವ ಆನಂದ, ಆ ಮಹದಾನಂದ ಅದನ್ನು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು.
ಸರಿ
ಈ ವರ್ಷ ಅವರು ವ್ರತ ಮಾಡಿದಾಗ ಕೂಡ ಕರೆ ಮಾಡ್ತಾರೆ ನಮಗೆ. ಕರೆ ಮಾಡಿ ಸ್ವಾಮಿ.
ಸರಿ ಸ್ವಾಮಿ, ಮಾಡ್ತೀನಿ ಸ್ವಾಮಿ.
ಆಯ್ತು ಸ್ವಾಮಿ, ಸ್ವಾಮಿ ಶರಣು.